ಸರ್ವೇಪಿ ಸುಖಿನಃ ಸಂತು. ಇಂದಿನ ಭಕ್ತಿ ಸಂದೇಶವನ್ನು ನೋಡೋಣ. ನತ್ವೇವಾಹಂ ಜಾತು ನಾಸಂ ನತ್ವಂ ನೇಮೇ ಜನಾಧಿಪಾಹ ನ ಚೈವ ನ ಭವಿಷ್ಯಾಮಃ ಸರ್ವೇ ವಯಮತಃ ಪರಂ. ನಾವು ಇಲ್ಲದಿದ್ದಂತಹ ಒಂದು ಕಾಲವೇ ಇರಲಿಲ್ಲ. ನಾನಾಗಲಿ, ಈ ರಾಜರುಗಳಾಗಲಿ, ನೀನಾಗಲಿ, ಎಲ್ಲರೂ ಕೂಡ ನಾವು ಇರದಿದ್ದ ಕಾಲವೇ ಇರಲಿಲ್ಲ. ಈಗಲೂ ಎಲ್ಲರೂ ಇದ್ದೀವಿ, ಮುಂದೂ ಕೂಡ ನಾವು ಖಂಡಿತವಾಗಲೂ ಇದ್ದೇ ಇರ್ತೇವೆ. ಬೇರೆಯ ಜನ್ಮಗಳಲ್ಲಿ, ಬೇರೆಯ ರೂಪಗಳಲ್ಲಿ ನಾವು ಯಾವತ್ತೂ ಕೂಡ ಇಲ್ಲದಿರುವ ಕಾಲವೇ ಇರಲಿಲ್ಲ. ಶ್ರೀಕೃಷ್ಣ ಅರ್ಜುನನಿಗೆ ಈ ರೀತಿ ಹೇಳ್ತಾ ಇದ್ದಾನೆ. ಈಗ ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ವೈಶಾಖ ಮಾಸೆ ಶುಕ್ಲ ಪಕ್ಷೆ. ಇಂದು ಮೇ ಏಳನೇ ತಾರೀಖು ದಶಮಿ ತಿಥಿ ಮತ್ತು ಇಂದು ಮುಖ್ಯವಾದಂತಹ ಒಂದು ಘಟನೆ ಸಂಭವಿಸ್ತಾ ಇದೆ. ಅದು ಏನು ಅಂತಂದರೆ, ಐದು ತಿಂಗಳ ಕಾಲ ಬುಧ ಮೀನರಾಶಿಯಲ್ಲಿ ಇದ್ದ, ಇಂದು ಮೇಷರಾಶಿಯನ್ನು ಪ್ರವೇಶ ಮಾಡ್ತಾನೆ. ಬುಧ ಮೀನರಾಶಿಯಲ್ಲಿ ನೀಚ. ಆದ್ದರಿಂದ ಇಂದಿನವರೆಗೂ ಅನೇಕ ವಿಷಯಗಳನ್ನು ನಾವು ಮಾತಾಡಲಿಕ್ಕೆ ಆಗ್ತಾನೇ ಇರಲಿಲ್ಲ. ಬರೀ ಪ್ರತಿಕೂಲವಾದಂತಹ ವಾತಾವರಣ ಸಂದರ್ಭಗಳೇ ಇತ್ತು. ಅನೇಕ ವಿಷಯಗಳನ್ನು ನಾವು ಯಾರಿಗೂ ಹೇಳೇ ಇರಲಿಲ್ಲ ಮತ್ತು ಹೇಳಬೇಕಾದ ವಿಷಯಗಳನ್ನು ಕೂಡ ಹೇಳಲಿಕ್ಕೆ ಆಗಿರಲಿಲ್ಲ. ಈಗ ಒಂದು ಕಟ್ಟೆ ಒಡೆದಂತೆ ಆಗತ್ತೆ ಎಲ್ಲರಿಗೂ. ಇಂದಿನಿಂದ ಹೆಚ್ಚಿನ ಮಾತುಕತೆ, ವಿಚಾರ ವಿನಿಮಯ, ಆರ್ಗ್ಯುಮೆಂಟ್ ಇತ್ಯಾದಿಗಳೆಲ್ಲವೂ ಒಡೆದಂತೆ ಎಲ್ಲವೂ ಬರ್ತಾ ಹೋಗುತ್ತೆ. ಇದರ ಫಲವನ್ನು ಎಲ್ಲ ರಾಶಿಗಳಿಗೂ ನೋಡೋಣ. ಮೇಷ, ಸಿಂಹ, ಧನು ಹಾಗೂ ಕುಂಭ ಈ ರಾಶಿಗಳಿಗೆ ಮಧ್ಯಮ ಫಲ. ಬುಧನ ಸಂಚಾರದಿಂದ ಐದು ತಿಂಗಳ ತನಕ ಅನೇಕ ವಿಷಯಗಳನ್ನು ನೀವು ಹೇಳಲಿಕ್ಕೆ ಆಗಿರಲಿಲ್ಲ. ಆದರೆ ನೀವು ಹೇಳಲಿಕ್ಕೆ ಪ್ರಾರಂಭ ಮಾಡ್ತೀರಾ, ಆದರೂ ಕೂಡ ಬರೀ ಕನ್ಫ್ಯೂಷನ್ ಅನ್ನೋದೇ ಆಗತ್ತೆ. ನೀವು ಹೇಳಬೇಕಾದ್ದನ್ನು ಸರಿಯಾಗಿ ಯಾರೂ ಅರ್ಥ ಮಾಡಿಕೊಳ್ಳೋಕ್ಕೆ ಸಾಧ್ಯವೇ ಇರೋದಿಲ್ಲ. ನೀವು ಹೇಳೋದು ಒಂದು, ಅವರು ತಿಳ್ಕೊಳ್ಳೋದು ಒಂದು. ಆದ್ದರಿಂದ ಐದು ತಿಂಗಳ ಹಿಂದಿನಿಂದ ಏನಾದರೂ ಒಂದು ಸಮಸ್ಯೆಯನ್ನು ನೀವು ಎದುರಿಸ್ತಾ ಇದ್ದರೆ, ಆ ಸಮಸ್ಯೆಯ ಬಗ್ಗೆ ನೀವೇನಾದರೂ ಮಾತನಾಡಲಿಕ್ಕೆ ಇಷ್ಟಪಟ್ಟರೆ ಬಹಳ ನಿಧಾನವಾಗಿ ಯೋಚನೆ ಮಾಡಿ ಮಾತಾಡಬೇಕು. ಇನ್ನೂ ನೀವು ಸರಿಯಾದ ರೀತಿಯಲ್ಲಿ ಎಲ್ಲರಿಗೂ ನಿಮ್ಮ ಒಂದು ನಿಲುವನ್ನು ಹೇಳುವ ಸಮಯ ಇನ್ನೂ ಬಂದಿಲ್ಲ. ಆದ್ದರಿಂದ ಈಗ ಮಾತೇನೋ ಆಡ್ತೀರಿ, ಆದರೆ ಅದರಿಂದ ಬ್ಯಾಕ್ ಫೈರಿಂಗ್ ಅನ್ನೋದೇ ಹೆಚ್ಚಾಗುತ್ತೆ. ಆದ್ದರಿಂದ ಬಹಳ ಕಡಿಮೆ ಮಾತನಾಡಿ ಅಬ್ಸರ್ವ್ ಮಾಡಿದರೆ, ಬೇರೆಯವರು ಏನು ಮಾಡ್ತಾರೆ ಅನ್ನೋದನ್ನು ನೋಡ್ತಾ ಇದ್ದರೆ ಈಗ ನಿಮಗೆ ಒಳ್ಳೆಯದು. ವೃಷಭ, ಕರ್ಕ, ತುಲ ಈ ರಾಶಿಗಳಿಗೆ ವಿಷಮ ಫಲ. ಬುಧನ ಗೋಚಾರದಿಂದ ನೀವು ಹೇಳಿದ ಎಲ್ಲ ಮಾತುಗಳಲ್ಲಿಯೂ ಬರೀ ಕುಂದುಗಳನ್ನು ಜನ ಹುಡುಕ್ತಾರೆ. ನೀವು ಹೇಳಿದ ಮಾತನ್ನು ಕೇಳೋದಕ್ಕೆ ಇನ್ನೂ ಜನರು ತಯಾರಿಲ್ಲ. ಆದ್ದರಿಂದ ಮುಖ್ಯವಾದಂತಹ ವಿಷಯಗಳಲ್ಲಿ ಆರ್ಗ್ಯುಮೆಂಟ್ಗಳಾಗಬಹುದು, ಮುಖ್ಯವಾದಂತಹ ವಹಿವಾಟುಗಳಲ್ಲಿ, ಮಿತ್ರತ್ವಗಳಲ್ಲಿ, ಪಾಲುದಾರಿಕೆ ಪಾರ್ಟ್ನರ್ಶಿಪ್ಗಳಲ್ಲಿ ಒಡಕು ಬರಬಹುದು, ಮಾತಿನಿಂದ ಜಗಳಗಳಾಗಬಹುದು. ಐದು ತಿಂಗಳಿನಿಂದ ನೀವು ಹೇಳಿದ ಅನೇಕ ವಿಚಾರಗಳನ್ನು ಒಮ್ಮೆಲೆ ಈಗ ಹೇಳಿ ಎಲ್ಲವೂ ಕೆಟ್ಟು ಹೋಗಬಹುದು. ಆದ್ದರಿಂದ ಬಹಳ ವಿವೇಕವಾಗಿ ನಿಧಾನವಾಗಿ ಮಾತನಾಡಬೇಕು.
ಇನ್ನು ಮಿಕ್ಕ ರಾಶಿಗಳಿಗೆ ಅಂದರೆ ಮಿಥುನ, ಕನ್ಯಾ, ವೃಶ್ಚಿಕ, ಮಕರ ಹಾಗೂ ಮೀನರಾಶಿಗಳಿಗೆ ಇದು ಶುಭ ಫಲವನ್ನು ತಂದುಕೊಡುತ್ತೆ. ನೀವು ಹೇಳುವ ಮಾತಿನಿಂದ ಮನಸ್ಸಿಗೆ ನೆಮ್ಮದಿ, ಸಂಸಾರದಲ್ಲಿ ನೆಮ್ಮದಿ, ಬೇರೆಯವರಿಗೂ ಕೂಡ ನೀವು ಆಡುವ ಮಾತಿನಿಂದ ಮನಸ್ಸಿಗೆ ನೆಮ್ಮದಿ ಆಗೋದ್ರಿಂದ ಕಾರ್ಯಕ್ಷೇತ್ರದಲ್ಲೂ ಕೂಡ ಸೌಹಾರ್ದಗಳು ಬೆಳೆಯುತ್ತೆ. ಐದು ತಿಂಗಳಿಂದ ಕೆಲವು ಕೆಲಸಗಳು ಮುಂದೆ ಹೋಗಿರಲಿಲ್ಲ, ಈಗ ಆ ಕೆಲಸಗಳು ಮುಂದುವರಿಯುತ್ತೆ. ಆದರೆ ಅತೀ ಹೆಚ್ಚಿನ ನಿರೀಕ್ಷೆಯನ್ನು ಇಟ್ಕೋಬೇಡಿ, ಯಾಕೆಂದರೆ ಬೇರೆಯವರು ಹೇಳುವುದನ್ನು ಬೇರೆಯವರು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತಾ ಇರುವಂತಹ ಸಂದರ್ಭ ಇನ್ನೂ ಇದೆ. ಆದ್ದರಿಂದ ನಿಧಾನವಾಗಿ ಒಂದೊಂದಾಗಿ ಗಂಟುಗಳನ್ನು, ಕಗ್ಗಂಟುಗಳನ್ನು ಬಿಡಿಸ್ಕೊಳ್ತಾ ಹೋಗಿ. ನಿಮಗೆ ಸಮಯವೇನೋ ಶುಭವಾಗಿದೆ, ಬುಧ ಗೋಚಾರ ಶುಭಕರವಾಗಿದೆ. ಪುನಃ ನಿಮ್ಮ ಭವಿಷ್ಯದೊಂದಿಗೆ ನಾಳೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಕೂಡ ಬುಧ ಶಾಂತಿ ಮಂತ್ರವನ್ನು ಖಂಡಿತವಾಗ್ಲೂ ಎಲ್ಲರೂ ಹೇಳ್ಕೊಳ್ಳಿ, ಭಗವದ್ಗೀತಾ ಶ್ಲೋಕಗಳನ್ನು ಹೇಳಿಕೊಳ್ಳಿ. ಭಗವದ್ಗೀತಾ ಶ್ಲೋಕವನ್ನು ಹೇಳಿದರೆ ಇನ್ಯಾವ ದೇವರ ಆರಾಧನೆಯೂ ಬೇಡ, ಇನ್ಯಾವ ಗ್ರಹ ಶಾಂತಿ ಮಂತ್ರಗಳೂ ಬೇಕಾಗೋದಿಲ್ಲ. ಗೀತೆಯೇ ಸರ್ವಸ್ವ. ಎಲ್ಲರಿಗೂ ಶುಭವಾಗಲಿ. ಶ್ರೀಕೃಷ್ಣ ವಿಜಯತೆ.